ಅಪ್ಪ, ಇದು ಎಷ್ಟು KG?
ಗುಂಡರಿ ಅಲ್ಲ, ಹಂಗೆ ಪ್ಲೇಟ್ ಕೊಡ.
Hi guys, welcome back to one YouTube channel. ಇವತ್ತು ಮೀನ್ ಸಾರು ಮತ್ತೆ ಮೀನ್ ಫ್ರೈ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, 2 ಕೆಜಿ ಮೀನ್ ತಗೊಂಬಂದಿದೀವಿ. ಇದ್ರಲ್ಲಿ ನೋಡ್ಕೊಳ್ಳಿ, ಈ ತರ ಕಟ್ ಮಾಡಿಸ್ಕೊಂಡ್ ಬಂದಿದೀವಿ. ಇದ್ರಲ್ಲಿ ಫ್ರೈ ಮತ್ತೆ ಸಾಂಬಾರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಮ್ ಸ್ಟೈಲ್ ಅಲ್ಲಿ. ಬನ್ನಿ ನೋಡೋಣ.
ಇವಾಗ ನಾವು ಒಂದು ಬಾಣಲಿ ಇಟ್ಟಿದ್ದೀವಿ. ಇದು ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಈ ರೆಸಿಪಿ ನಾವೇನ್ ಮಾಡ್ತಾ ಇದೀವಿ ಅಲ್ಲ, ಇದು ನನ್ನ ತಾತ ನಮ್ಮ ಅಪ್ಪಂಗೆ ಹೇಳ್ಕೊಟ್ಟಿದ್ರಂತೆ. ಸೊ ನಮ್ಮಪ್ಪ ನಮಗೆ ಹೇಳ್ಕೊಟ್ಟಿದೆ. ಸೊ ನಾವು ಅದನ್ನ ಟ್ರೈ ಮಾಡ್ತಾ ಇದೀವಿ. ಅವ್ರ ಹತ್ರ ಗೈಡೆನ್ಸ್ ತಗೊಂಡು ನಾವ್ ಇವಾಗ ಟ್ರೈ ಮಾಡ್ತಾ ಇದೀವಿ ಯಾವ ತರ ಬರುತ್ತೆ ಅಂತ. ಸೊ ಇವಾಗ ಎಣ್ಣೆ ಇದು ಬಾಣ್ಲಿ ಕಾದಿದೆ. ಇದಕ್ಕೆ ಒಂದು ಇವಾಗ 5 ಸ್ಪೂನು ಎಣ್ಣೆ ಹಾಕ್ಬೇಕು ಈ ಬಾಣ್ಲಿಗೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಕಾದಿದೆ. ಇದಕ್ಕೆ ನಾವು ಸ್ವಲ್ಪ ಪದಾರ್ಥಗಳನ್ನ ಲೈಟಾಗಿ ಬಿಸಿ ಮಾಡ್ಕೋಬೇಕು. ಅದರಲ್ಲಿರೋ ಒಂದು ಸ್ವಲ್ಪ ನೀರಿನ ಅಂಶ, ಆ ಸ್ಮೆಲ್ಲು ಸ್ವಲ್ಪ ಹೋಗೋ ಥರ. ಅದಕ್ಕೆ ನಾನು ಫಸ್ಟು ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಒಂಚೂರು ಲೈಟಾಗಿ ಬಿಸಿ ಆಗಬೇಕು, ಒಂಚೂರು ಎಲ್ಲೋ ಇಷ್ಟು ಥರ ಬರಬೇಕು. ಅಲ್ಲಿ ಇವಾಗ ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ. ಸೊ ಇವಾಗ ಇದಕ್ಕೆ ನಾವು ಟೊಮೆಟೊ ಹಾಕಬೇಕು ಒಂದು ಸ್ವಲ್ಪ. ಇದಕ್ಕೆ ಇವಾಗ 1 ಕೆಜಿ ಮೀನು ಸಾಂಬಾರ್ಗೆ 2 ಟೊಮೆಟೊ ಹಾಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನ, ಒಂಚೂರು ಲೈಟಾಗಿ ಅದ್ರದ್ದು ನೀರಿನ ಅಂಶ ಬಿಡೋ ಥರ, ಸ್ಮೆಲ್, ಹಸಿ ಸ್ಮೆಲ್ ಹೋಗೋ ಥರ. ಇವಾಗ ಸ್ವಲ್ಪ ಲೈಟಾಗಿ ಈರುಳ್ಳಿನೂ ಟೊಮೆಟೊ ಫ್ರೈ ಆಗಿದೆ ಎಣ್ಣೆನಲ್ಲಿ. ಸೊ ಇವಾಗ ಇದಕ್ಕೆ ಇವಾಗ ಮಸಾಲ ಹಾಕೋಬೇಕು. ನಾನು ಯಾಕೆ ಫಸ್ಟಿಗೆ ಮಸಾಲ ಹಾಕಿಲ್ಲ ಅಂದರೆ, ಅದು ಮಸಾಲ ಇವಾಗ ಹಾಕಿ ಇದಾಗೋ ಅಷ್ಟೊತ್ತಿಗೆ ಅದು ಸೀದೋಗ್ತಾ ಇತ್ತು. ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೋಬೇಕಲ್ವಾ, ಅದಕ್ಕೆ ನಾನು ಇವಾಗ ಹಾಕ್ತೀನಿ. ಎಲ್ಲಾನು ಸೈಡಿಗೆ ಇಟ್ಬಿಟ್ಟು ಮಿಡಲಲ್ಲಿ ಇವಾಗ ಮಸಾಲ ಹಾಕ್ತೀನಿ. ಇವಾಗ ನಾನು ಸ್ವಲ್ಪ ಮಸಾಲ ಪದಾರ್ಥ ತಗೊಂಡಿದ್ದೀನಿ. ಇದು ಗಸಗಸೆ ಒಂದು ಸ್ವಲ್ಪ, ಇದು ಧನಿಯಾ ಪೌಡರು. ಇದನ್ನ ಹೋಮ್ ಮೇಡ್ ಮನೆಯಲ್ಲೇ ಮಾಡಿರೋದು ನಾವು. ಧನಿಯಾನ ಹುರಿದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿ ಹಾಕ್ತೀವಿ ನಾವು. ಇದು ಗರಂ ಮಸಾಲ, ಇದನ್ನು ಮನೆಯಲ್ಲೇ ಮಾಡಿರೋದು. ಇದು ಸ್ವಲ್ಪ ಪಲಾವ್ ಸಾಮಾನು ತಗೊಂಡಿದ್ದೀನಿ, ಚಕ್ಕೆ, ಸ್ವಲ್ಪ ಗಸಗಸೆ, ಇದು ಏನು ಪಲಾವ್ದು ಐಟಮು, ಮೆಂತ್ಯ, ಇದು ಅಷ್ಟೇ. ಇದು ನಾನು ಗರಂ ಮಸಾಲಾಗೆ ನಾನು ಇವಾಗ ಏನೇನು ಪ್ರಿಪೇರ್ ಮಾಡ್ಕೊಂಡೆ ಅಂದರೆ, ಇದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು, ಗಸಗಸೆ, ಚಕ್ಕೆ, ಇದನ್ನೆಲ್ಲ ಹಾಕ್ಬಿಟ್ಟು ನಾನೇ ಇವಾಗ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಮಸಾಲ ಪದಾರ್ಥನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ಮತ್ತೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ 2 ಗೆಡ್ಡೆ ತಗೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಅದು ಚೆನ್ನಾಗಿ ಕೊಡುತ್ತೆ ಅಂತ. ಇದನ್ನ ಯಾಕೆ ನಾನು ಫಸ್ಟಿಗೆ ಹಾಕಿಲ್ಲ ಅಂದ್ರೆ, ಇದ್ರ ಸ್ಮೆಲ್ಲು ಸಾಂಬಾರಲ್ಲಿ ನಮಗೆ ಸಿಗ್ಬೇಕು ಅಂತ ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ ನಾನು. ಲಾಸ್ಟಲ್ಲಿ ನಾನು ಕಾಯಿ ಹಾಕೋತಾ ಇದ್ದೀನಿ.
ಇವಾಗ ಇದು ಫ್ರೈ ಆಗಿದೆ. ಸೊ ನಾನು ಇವಾಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನಾನ ವಾಶ್ ಮಾಡಿ ಇವಾಗ ತಗೊಂಡಿದ್ದೀನಿ. ಇದು ಆಫ್ ಮಾಡಿ ಆದ್ಮೇಲೆ ನಾನು ಇದನ್ನ ಇವಾಗ ಹಾಕ್ತಾ ಇದ್ದೀನಿ. ಇದನ್ನ ಹಾಕಿ 2 ನಿಮಿಷ ಕಾಲ್ಸ್ಬಿಟ್ಟು ಇದು ಆರೋವರೆಗೂ ಒಂದು 5 ನಿಮಿಷ ಸೈಡಲ್ಲಿ ಎತ್ತಿಟ್ಟಿರ್ಬೇಕು. ಮಸಾಲೆ ಇದು ಬಿಸಿ ಮಾಡ್ಕೊಂಡಿದ್ವಲ್ಲ, ಅದು ಇವಾಗ ಆರಿದೆ. ಸೊ ಇವಾಗ ನಾವು ಇದನ್ನ ಮಿಕ್ಸಿಗೆ ಹಾಕೋಬೇಕು. ಈ ಮಿಕ್ಸಿಗೆ ಹಾಕೋದಕ್ಕೆ 1.5 ಸ್ಪೂನ್ ನಾನು ಖಾರದ ಪುಡಿ ಹಾಕ್ತಾ ಇದ್ದೀನಿ ಇದ್ರೊಳಗೇನೆ. ಅರ್ಧ ಸ್ಪೂನ್ ನಾನು ಸಾಂಬಾರ್ ಪುಡಿ ಹಾಕ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟ್ ಇರ್ಲಿ ಅಂತ. ಇವಾಗ ಇದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ಇವಾಗ ಮಿಕ್ಸಿಗೆ ಹಾಕೊಂಡಿದೀವಿ. ಇವಾಗ ಈ ಬಾಣ್ಲಿನಲ್ಲಿ ಇದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕೋತಾ ಇದ್ದೀನಿ, ಒಂದ್ ಕಪ್ಪಷ್ಟು. ಇವಾಗ ಪೇಸ್ಟ್ ಆಗಿದೆ ಇದು. ಇವಾಗ ಒಗ್ಗರಣೆ ಹಾಕೋಬೇಕು. ಇವಾಗ ಕುಕ್ಕರ್ ಸ್ವಲ್ಪ ಕಾದಿದೆ. ಇವಾಗ ಒಂದು 3 ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕು. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಒಂದೇ ಒಂದು ಚಿಕ್ಕ ಈರುಳ್ಳಿ ಹಾಕ್ತಾ ಇದ್ದೀನಿ. ಮಿಕ್ಸಿಗೆ ಹಾಕೊಂಡಿದೀವಲ್ಲ, ಅದನ್ನ ಇವಾಗ ಇದ್ರಲ್ಲಿ ಹಾಕ್ಬೇಕು. ಇವಾಗ ಇದಕ್ಕೆ ನಾವು 2 ಗ್ಲಾಸ್ ಅಷ್ಟು ನೀರ್ ಹಾಕೋಬೇಕು. 1, 2 ಅಂತ ಇದು ಮಳ್ತಾ ಇದೆ. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಬೇಕು. ನಾನು ಯಾಕೆ ಫಸ್ಟಿಗೆ ಉಪ್ಪು ಹಾಕಿಲ್ಲ ಅಂದ್ರೆ ಇದು ಕುದಿಬೇಕಾದ್ರೆ ಅದ್ರ ಉಪ್ಪಿನಂಶ ಜಾಸ್ತಿ ಬಿಡುತ್ತೆ ಅಂತ. ಹಂಗೆ ಇವಾಗ ನಾನು 1 ಸ್ಪೂನ್ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಅರ್ಧ ಸ್ಪೂನ್ ಅಷ್ಟು ಫಿಶ್ ಮಸಾಲ ಹಾಕ್ತಾ ಇದ್ದೀನಿ. ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮತ್ತೆ ಮಸಾಲೆ ಹಾಕಿದೀವಲ್ಲ ಅದಕ್ಕೆ ಅಲ್ಲಿ ಮರಳ್ತಾ ಇದೆ. ಅದಕ್ಕೆ ನಾವಿವಾಗ ಲಾಸ್ಟಲ್ಲಿ ಹುಣ್ಸೆಹಣ್ಣು ಹುಳಿ ಹಾಕ್ಬೇಕು. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣ ಮುಂಚೆನೆ ನಾನು ನೆನೆಸಿ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಮರಳ್ತಾ ಇದೆ. ಇನ್ನೂ ಒಂದು 5 ನಿಮಿಷ ಚೆನ್ನಾಗಿ ಮರಳಬೇಕು. ಅದಾದ್ಮೇಲೆ ಮೀನನ್ನ ಹಾಕ್ಬೇಕು.
ಇವಾಗ ಇದು ಮಸಾಲೆ ಎಲ್ಲಾನು ಚೆನ್ನಾಗಿ ಮಳ್ಳಿದೆ. ಇವಾಗ ಲಾಸ್ಟಲ್ಲಿ ನಾವು ಮೀನು ಹಾಕೋಣ. ಈ ಕಡೆ ತೋರ್ಸು. ಇವಾಗ ಹಾಕ್ತಾ ಇದೀವಿ. ಒಂದು 5 ನಿಮಿಷ ಇದು ಕುದ್ಮೇಲೆ ಆಫ್
ಅಲ್ಲ, ಫಿಶ್ ಫ್ರೈ ಮಾಡಕ್ಕೆ ನೋಡಿ ಮ್ಯಾರಿನೇಟ್ ಆಗಿದೆ. ಹಾಫ್ ಅನ್ ಅವರ್ ಇಂದ ಇಟ್ಟಿದ್ವಿ. ಇವಾಗ ಬನ್ನಿ ಯಾವ ತರ ಮಾಡೋದು ಅಂತ.
Ready. War das dein?
ನೋಡಿ ಇವಾಗ ಇಟ್ಟಿದೀವಿ, ಸ್ವಲ್ಪ ಹಂಗೆ ತವಾ ಫ್ರೈ ಮಾಡೋಣ.
ನೋಡಿ, ಎಣ್ಣೆ ಹಾಕಿಲ್ವಾ?
Please cancel sir. ನೋಡಿ ಗೈಸ್, ಇವಾಗ ಆಗಿದೆ. ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ತರ ಇದೆ ಅಂತ. ಮುಳ್ಳಿರುತ್ತೆ, ಹುಷಾರಾಗಿ ನೋಡ್ಕೊಂತೀನಿ. ತುಂಬಾ ಚೆನ್ನಾಗಿದೆ. ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದನ್ನ ಯಾವ ತರ ಮಾಡೋದು ಅಂತ ನೀವೇನಾದ್ರೂ ವಿಡಿಯೋ ಕೇಳಿದ್ರೆ ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಹಾಕ್ತೀನಿ. ಇವಾಗ ಸಾಂಬಾರ್ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿದೆ. ಫ್ಲೇವರ್ ಅದು ಬರ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಮಸಾಲೆ ಹಾಕಿರೋದು, ಧನಿಯಾ ಪೌಡರ್ ಎಲ್ಲ ಫ್ಲೇವರ್ ಬರ್ತಾ ಇದೆ. ಫ್ರೆಶ್ ಫ್ರೈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಬ್ಲಾಗ್ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಅದನ್ನ ತಿಳಿಸ್ಕೊಡ್ತೀನಿ. Okay friends, bye, love you.